ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾಕಂದ್ರೆ ದೇವರಾಜ ಅರಸು ಹಿಡಿದ್ರಿಂದ ಈ ಅಣೆಕಟ್ಟು ಇಂದ 9.90 ಕೋಟಿಗೆ ಅಂತ ಇದಾಗಿದ್ದು, ಇವತ್ತಿಂದ ಒಂದು 2000 ಕೋಟಿ ಆದ್ರೂ ಮುಗಿತಾ ಇಲ್ಲ ಡ್ಯಾಮ್ ಅಣೆಕಟ್ಟು. ಆದ್ರೆ ಸಂತ್ರಸ್ತರು ಇದ್ದರಿಂದ ಸಂತ್ರಸ್ತರ ಪರಿಹಾರ ಏನದ, ಎಷ್ಟು ಕೊಟ್ಟಾರ ಎಷ್ಟಿಲ್ಲ ಅಂಬೋದು ಅವರಿಗೆ ಅಂಕಿಅಂಶಗಳು ಕೊಡುವಂತ ಅಧಿಕಾರಿಗಳು.
ಹಾ,
ಯಾಕಂದ್ರೆ ಸಂತ್ರಸ್ತರಿಗೆ ಎಷ್ಟು ದುಡ್ಡು ಕೊಟ್ಟಾರ ಎಷ್ಟಿಲ್ಲ ಅಂಬೋದು. ಯಾಕಂದ್ರೆ ಇವತ್ತು ನಮ್ಗೆ ಎಷ್ಟು ಕೊಡ್ಬೇಕಂತ ದೇವರಾಜ ಅರಸರು ಭೂಮಿ ಹೋದಾಗ ಅಂದ ಅವಾಗ ಅಣೆಕಟ್ಟು ಕಟ್ಟೋ ಮುಂದ 2.5 ವರ್ಷ ಆಯ್ತು ಸರ್.
2 ವರ್ಷ ಆಯ್ತಾ ಈಗ? ಎಷ್ಟು? 2 ವರ್ಷ ಮೇಲೆ ಆಯ್ತಲ್ಲ?
ಈಗ ನಾವೆಲ್ಲ ಹೋರಾಟ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ವು.
ಹ್ಮ್.
ಆದ್ರಿಂದ ಇಲ್ಲಿವರೆಗೆ ಭೂಮಿ ಹೋದವರಿಗೂ ಭೂಮಿ ಕೊಡ್ತೇವೆ ಅಂದ್ರೆ ಭರವಸೆ ಕೊಟ್ಟಿರ ಆ ಸಮಯದಾಗ ಇದೇ ಇಂದ ನಮ್ಮ ಭೀಮಣ್ಣ ಖಂಡೆಯವರ ಇದ್ರ ಮೇಲಿಂದ ಅಣೆಕಟ್ಟಾಗ್ಯದ. ಇವತ್ತು 28 ಹಳ್ಳಿ ರೈತರು ಹುಮನಾಬಾದು ಕ್ಷೇತ್ರದ, ಆಮೇಲೆ ನಮ್ದು ದಕ್ಷಿಣ ಕ್ಷೇತ್ರದ ಎಲ್ಲ ಅನೇಕ ಹಳ್ಳಿಗಳಿಂದ ಭೂಮಿಗಳು 28 ಹಳ್ಳಿ ರೈತರಿಂದ ಮುಳುಗಡೆ ಆಗಿ ಇವತ್ತಿಂದ ಈ ಜಿಲ್ಲೆಗೆ ಜೀವನಾಡಿಯಿಂದ ರೈತರ ಕಾರಂಜ ಸಂಘದಿಂದ ಮುಳುಗಡೆ ಸಂತ್ರಸ್ತರಿಂದ ಇವತ್ತು ಜಿಲ್ಲೆಗೆ ನೀರು ಕುಡ್ಲತ್ತಾರ. ಎಲ್ಲರೂ ಎಲ್ಲ ನೀರಾವರಿ ಆಗ್ಯದ, ಎಲ್ಲ ಸೌಲಭ್ಯ ಆಗ್ಯದ. ಆದ್ರೆ ಮುಳುಗಡೆ ಸಂತ್ರಸ್ತರ ಗೋಳು ಯಾರು ಕೇಳ್ತಾ ಇಲ್ಲ. ಅದಕ್ಕಾಗಿ ನಾವೇನಂದ್ರೆ ಸತತ ಹೋರಾಟ ಮಾಡಿ ಮಾಡಿ ಎಲ್ಲರಿಗೆ, ಎಲ್ಲಾ ಮುಖ್ಯಮಂತ್ರಿಗೆ ಮನವಿ ಕೊಟ್ಟೆವು, ಎಲ್ಲಾ ಸಚಿವರಿಗೆ ಕೊಟ್ಟೆವು, ಎಲ್ಲ ಪ್ರತಿಯೊಬ್ಬರಿಗೆ ಮನವಿ ಕೊಟ್ಟು ಕೊಟ್ಟು ಎಂದ ಯಾಕಂದ್ರೆ ಇವತ್ತಿಂದ ಜಿಲ್ಲೆಯಲ್ಲಿ ಅಂದ ಇದೊಂದು ಹೋರಾಟ ಅಂದ್ರೆ ಎಲ್ಲಿ ತನ ಮಾಡ್ಬೇಕು ಹೋರಾಟ. ಯಾಕಂದ್ರೆ ಕೊನೆಗೆ ನಿರ್ಣಯ ಮಾಡಿದೆವು ಈ 15 ದಿವಸದಲ್ಲಿ. ಯಾಕಂದ್ರೆ ಗಡುವು ಕೊಟ್ಟೆ 25ನೇ ತಾರೀಕಿಗೆ ನಾವೆಲ್ಲ ಏನು ಮನವಿ ಕೊಟ್ಟಿದ್ದೆವು.
ಬೈಕ್ ತಗೋಣ ಕಿಲೋ ತಗೋತ್ರಿ.
ಈ 25 15 ದಿವಸದಲ್ಲಿ 9, 10 ತಾರೀಕಿಗೆ ನಾವೆಂದ 10 ತಾರೀಕಿಗೆ ನಾವೆಂದ ಗಡುವು ಕೊಡ್ತಾ ಇದ್ದೀವಿ.
ಈಗ ಕುಂತಿ ಸ್ವಲ್ಪ ಪ್ಯಾಕೇಜ್ ಇದೆ ಎಲ್ಲ ಸುಮ್ಮನೆ ತಗೋ.
10 ತಾರೀಕಿನಿಂದ ನಮ್ ಚಾಲು ಆಗ್ತದೆ.
ಬೈಕ್ ತಗೋಣ.
11ನೇ ತಾರೀಕಿಗೆ ನಮಗೆ ಏನಂದ್ರೆ ಆತ್ಮಹತ್ಯೆ ಮಾಡ್ಕೊಳಕ ಸಿದ್ಧರಾಗಿದ್ದೀವಿ ಅಂತೇಳಿ ಎಲ್ಲರೂ ಏನಂದ್ರ ನಾವು ಜಯಘೋಷ ಮುಖಾಂತರ ನಾವೆಂದ ತಯಾರಾಗಿದ್ದೀವಿ ಅಂತೇಳಿ ಇವತ್ತಿನ ಈ ಮಾಧ್ಯಮ ಮುಖಾಂತರ ತಮ್ಮಲ್ಲಿ ಕೇಳ್ತೀವಿ.
ನಮ್ಮ ಮಕ್ಕಳು ಎಲ್ಲೆಲ್ಲೋ ಮಾಡುಳಕ್ ಹೋಗ್ಯಾರ. ನಮ್ ಗಂಡದವ್ರು ಸಾಯ್ಲತ್ತಾರ, ನಾವೂ ಸಾಯ್ತೇವಿ, ನಮ್ಮ ಮಕ್ಕಳು ತಂದು ಕೊಲ್ತೀವಿ. ನಾವಿಲ್ಲಿ ಬದುಕಾದ್ರೆ ಇಲ್ಲ, ನೀವು ಕೊಡಲ್ಲ ಅಂದ್ರೆ ನಾವರೇ ಇರೋದಿಲ್ಲ.
ಏನೇನಾಗ್ಯದ್ರಿ?
ನಮ್ಗೆಲ್ಲ ಹೊಲ ಮನೆ ಅದಂತ ಲಗ್ನ ಮಾಡ್ಕೊಂಡಾರ, ನಮ್ಗೆಲ್ಲ ಹೊಲ ಕಳ್ಕೊಂಡಾರ. ನಮಗ್ ಪುನಃ ಇದ್ದಿಲ್ಲ, ನಾವು ಫಾಸಿ ಮಾಡಿ ಲಗ್ನ ಮಾಡ್ಕೊಂಡಾರ. ಅವ್ರಿಗೆ ಗೌರ್ಮೆಂಟ್ ಫಾಸಿ ಮಾಡ್ಯಾರ, ಅವ್ರು ನಮಗ್ ಫಾಸಿ ಮಾಡ್ಯಾರ, ನಮ್ಮ ಮನೆಯವರು ನಮಗ್ ಫಾಸಿ ಮಾಡ್ಯಾರ, ಮತ್ತೆ ಮಾವ ಎಲ್ಲ ಮದ್ವೆ ಮಾಡ್ಯಾರ. ನಾವ್ ರೋಡ್ ಮೇಲೆ ಬದುಕ್ಲಾಕ್ ಬಿಟ್ಟಾರ ನಮ್ಗೆ ಗಂಡ ಹೆಂಡತಿ. ನಮ್ ಗಂಡದವರು ಇದೆಲ್ಲ ಟೆನ್ಷನ್ ಮಾಡ್ಕೊಂಡು ಕುಡ್ದು ರೋಡಿಗೆ ಬೀಳತ್ತಾರ. ನಾವ್ 5 ಮಕ್ಕಳು ಹಡ್ದೇವು, ಹ್ಯಾಂಗ್ ಸಲ್ಕೋಬೇಕು ನಮ್ಗೆ ಅರ್ಥ ಆಗಿಲ್ಲ. ನಾವ್ ಹಡ್ದೇವು, ಮಕ್ಳು ಸಲ್ಕೊಲಕ್ಕ ನಮ್ಗೆ ಅನ್ನ ಸಿಗಲ್ಲ ಹೊಂಟದ. ಮಕ್ಳು ಇವತ್ತು ರೋಡ್ ಮೇಲೆ ಹೈದರಾಬಾದು, ಬೀದರು ಇವತ್ತೆಲ್ಲೆಲ್ಲ ಮಾಡೋಳಕ್ ನಡ್ದಾರ ಮಕ್ಕಳು. ನಮಗ ಬಹಳ ಸದಾ ಅಂದ್ರೆ ಏನಲ್ಲತ್ತೇವಿ, ನಾವ್ ಬದುಕಂತ ಕೆಪಾಸಿಟಿ ಇಲ್ದ.
ಅದ್ರ ಕಡೆ ನಾವು ಜೀವ ಕೊಡೋದೇ ಅದ. ಈ ಸಲ ಹಾದಿ ನೋಡ್ದೇವು, ದುಡ್ಡು ಬರ್ತಾವ, ದುಡ್ಡು ಬರ್ತಾವ, ದುಡ್ಡು ಬರ್ತಾವ, ರೊಕ್ಕ ಬರ್ತಾವ ಅಂತ ಹೇಳ್ದು ನಾವು ಈ ಸಲ ಬದುಕ್ತೇವು. ನಮ್ಮ ಮಕ್ಳಿಗೆ ಸಾಲಿ ಕಲ್ಸಿಲ್ಲ, ನಮ್ಮ ಮಕ್ಳಿಗೆ ಎಲ್ಲೆಲ್ಲೋ ಒಂದು ಗಬ್ಜ ಬಂಡಿ ಮೇಲೆ, ನಮ್ಮ ಮಕ್ಳಿಗೆ ಮದ್ವೆ ಮಾಡಿಲ್ಲ, ನಮ್ಮ ಮಕ್ಳಿಗೆ ಸಾಲಿ ಕಲ್ಸಿಲ್ಲ, ನಮ್ಮ ಮಕ್ಳಿಗೆ ಹೆಣ್ಣು ಕೊಡಲ್ಲ ಹೊಂಟಾರ. ನಮಗ ದುಡ್ಡು ಸಿಗಲ್ಲ ಹೊಂಟಾರ. ನಮ್ಗೆ ಆಕ್ರಿ ಗರೀಬವ್ರು ಅಂತಂದು ತಿನ್ನೋರು ನಮ್ಮ ತೋಲ್ ಇಳಿಸಿ ಮಾತಾಡ್ಲತ್ತಾರ. ನಮಗ ಭಾಳ ಟೆನ್ಷನ್ನಿಂದ ನಾವು ಸಾಯೋದಂತ ಪ್ರಸಂಗ ಬಂದದ. ನಾವು.